Sanjevani.
So ಇವತ್ತು ನಾವು ಇಲ್ಲಿ ಸೇರಿರೋದು ಇಂಡಿಯಾ ಮಾರ್ಚ್ ಫಾರ್ ಸೈನ್ಸ್. ಇಲ್ಲಿನ ಡಿಮಾಂಡ್ಸ್ಗಳೇನೆಂದರೆ, IMFS ಡಿಮಾಂಡ್ಸ್ಗಳು, ಹವಾಮಾನ ವೈಪರೀತ್ಯದಿಂದ ಏನು ಪರಿಸರಕ್ಕೆ ಹಾನಿ ಆಗ್ತಾ ಇದೆ, ಆ ಹಾನಿಕಾರಕ ಪರಿಣಾಮಗಳಿಂದ ಜನರನ್ನು ರಕ್ಷಿಸಬೇಕು. ವೈಜ್ಞಾನಿಕ ಸಾಕ್ಷ್ಯಾಧಾರಗಳ ಆಧಾರದಲ್ಲಿ ನೀತಿಗಳನ್ನ ರೂಪಿಸಬೇಕು. ಅವೈಜ್ಞಾನಿಕ ಮತ್ತು ಅಸ್ಪಷ್ಟ ವಿಚಾರಗಳ ಪ್ರಚಾರವನ್ನು ನಿಲ್ಲಿಸಿ ಸಂವಿಧಾನದ 51A ವಿಧಿಯ ಪ್ರಕಾರ ಜನರಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಬೇಕು. ಶೈಕ್ಷಣಿಕ ಪಠ್ಯಕ್ರಮದಲ್ಲಿ ತರ್ಕಬದ್ಧವಲ್ಲದ ವಿಚಾರಗಳನ್ನು ಅಳವಡಿಸುವುದನ್ನು ನಿಲ್ಲಿಸಿ ಶಿಕ್ಷಣ ವ್ಯವಸ್ಥೆಯು ಸಾಕ್ಷ್ಯಕ್ಕೆ ವಿರುದ್ಧವಾದ ವಿಚಾರಗಳನ್ನು ಹರಡುವುದಿಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಕೇಂದ್ರ ಬಜೆಟ್ನಲ್ಲಿ ಶೇಕಡ 10ರಷ್ಟು ಮತ್ತು ರಾಜ್ಯ ಬಜೆಟ್ನಲ್ಲಿ ಕನಿಷ್ಠ ಶೇಕಡ 30ರಷ್ಟು ಶಿಕ್ಷಣಕ್ಕೆ ಮೀಸಲಿಡಬೇಕೆಂದು ಇದು ಡಿಮಾಂಡು. ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳ ಶುಲ್ಕವನ್ನು ಕಡಿಮೆ ಮಾಡಬೇಕು. ದೇಶದ ಜಿಡಿಪಿ ಕನಿಷ್ಠ ಶೇಕಡ 3ರಷ್ಟು ವೈಜ್ಞಾನಿಕ ಮತ್ತು ತಾಂತ್ರಿಕ ಮತ್ತು ಸಾಮಾಜಿಕ ಸಂಶೋಧನೆಗಾಗಿ ಖರ್ಚು ಮಾಡಬೇಕು. ಶಾಲಾ ಪಠ್ಯಕ್ರಮದಿಂದ ಡಾರ್ವಿನ್ನ ವಿಕಾಸ ಸಿದ್ಧಾಂತ, ಮೆಂಡಲೀವ್ನ ಆವರ್ತಕ ಕೋಷ್ಟಕ ಇತ್ಯಾದಿಗಳನ್ನು ಕೈಬಿಡುವ ನಿರ್ಧಾರವನ್ನು ರದ್ದುಗೊಳಿಸಬೇಕು. ಸಂಶೋಧನಾ ಕೆಲಸಗಳಿಗೆ ಬೆಂಬಲ ನೀಡುವ ಮತ್ತು ಪ್ರವೇಶ ಕ್ರಿಯೆಗಳನ್ನು ನಡೆಸುವ ವಿವಿಧ ಸಂಸ್ಥೆಗಳ ಅಥವಾ ವ್ಯವಸ್ಥೆಗಳ ಅಧಿಕಾರ ಕೇಂದ್ರೀಕರಣವನ್ನು ನಿಲ್ಲಿಸಬೇಕು.